ಎಲ್ಲ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಸೆವೆಂತ್ ಸ್ಟ್ಯಾಂಡರ್ಡ್ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಪಾಠದ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಏಳನೇ ತರಗತಿ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಪಾಠ ನೋಟ್ಸನ್ನ ಈಗ ನೋಡೋಣ. ಈಗ ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಈ ಪ್ರಶ್ನೆಗೆ ಉತ್ತರ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಉತ್ತರ ನೋಡೋಣ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಪುಟ್ಟಜ್ಜಿ ಪುಟ್ಟಜ್ಜಿ ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದ? ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದ. ಎರಡನೇ ಪ್ರಶ್ನೆ, ಯುವಕ ಮನೆಯ ಮುಂದೆ ಏನು ಮಾಡಿದ? ಯುವಕ ಮನೆಯ ಮುಂದೆ ತೋಟ ಮಾಡಿದ. ಮೂರನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ನಾಲ್ಕನೇ ಪ್ರಶ್ನೆ, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಪಲಾಯನ ಮಾಡಿತು. ಇನ್ನು ಐದನೇ ಪ್ರಶ್ನೆ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಇನ್ನು ಆರನೇ ಪ್ರಶ್ನೆ, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು ಅಂದರೆ ಊರು ಬೆಳೆಯಿತು. ಇನ್ನು ಆ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸ್ವಲ್ಪ ಉತ್ತರಗಳು ದೊಡ್ಡದಾಗಿರಬೇಕು. ಮೊದಲನೇ ಪ್ರಶ್ನೆ ನೋಡೋಣ. ಒಂದು, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಉತ್ತರ ನೋಡೋಣ. ಹಳ್ಳವು ಹರಿಯು ಹರಿಯುತ್ತಿರುವುದರಿಂದ ಊರು ಜನರನ್ನು ರಕ್ಷಿಸುತ್ತಿದೆ. ಜನರಿಗೆ ಬೇಕಾದ ನೀರಿನ ಸೌಕರ್ಯ ಹಳ್ಳದಿಂದ ಸಿಕ್ಕಿದೆ. ಹಾಗೆ ಹಳ್ಳವು ಊರಿಗೆ ಸೊಬಗನ್ನು ನೀಡಿದೆ. ಇನ್ನು ಎರಡನೇ ಉತ್ತರ, ಎರಡನೇ ಪ್ರಶ್ನೆ ನೋಡೋಣ. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದ? ಉತ್ತರ ನೋಡೋಣ. ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿಯ ಸೊಬಗಿನ ದೃಶ್ಯವನ್ನು ಕಂಡು ಆಕರ್ಷಿತನಾದನು. ಜಾಗ ತುಂಬ ಚೆನ್ನಾಗಿದೆ ಮಾಡಿ ಎಂದುಕೊಂಡು ಮನೆ ಮಾಡಿ ಎಂದುಕೊಂಡು ಅಲ್ಲಿಯೇ ಉಳಿ ಉಳಿಯುವ ತೆವನ್ನು ಮನೆಯನ್ನು ಕಟ್ಟಿದ. ಮನೆಯ ಮುಂದೆ ತೋಟವನ್ನು ಮಾಡಿದ. ಯುವಕ ಎಷ್ಟು ಏನು ಮಾಡ್ತಾನಪ್ಪ ಅಂದ್ರೆ ಹಳ್ಳದ ಮುಂದೆ ಮಾಡ್ತಾನು. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ, ಹುಲಿ ಯುವಕನ ಯುವಕನಿಗೆ ಈ ಜಿಂಕೆ ನನ್ನ ಆಹಾರ, ಅದನ್ನು ನೀನು ರಕ್ಷಿಸುವಂತಿಲ್ಲ, ಹಾಗೆ ಮಾಡಿದರೆ ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ, ಆದುದರಿಂದ ಜಿಂಕೆಯನ್ನು ಬಿಟ್ಟುಕೊಡು ಎಂದಾಗ ಯುವಕನು, ಆ ಯಾರೋ ಅರಣ್ಯದ ಜಿಂಕೆಯಲ್ಲ, ಅದನ್ನು ಯಾರೋ ಸಾಕಿದ್ದಾರೆ, ಅದರ ಗುರುತಿಗಾಗಿ ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆಯನ್ನು ಕಟ್ಟಿದ್ದಾರೆ, ಇದನ್ನು ತಿನ್ನಲು ನಿನಗೆ ಅಧಿಕಾರವಿಲ್ಲ, ನಾನು ಬಿಟ್ಟುಕೊಡುವುದಿಲ್ಲ ಅಂತ ಹೇಳ್ತಾನೆ ಯುವಕ.
ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಓಡಿ ಬಂದು ಜಿಂಕೆಯನ್ನು ತಬ್ಬಿಕೊಳ್ಳುತ್ತಾಳೆ. ಜಿಂಕೆ ಅವಳ ಕೈಯನ್ನು ನೆಕ್ಕುತ್ತದೆ, ಮೈಗೆ ಮೈ ತಾಗಿಸಿ ತಿಕ್ಕುತ್ತದೆ. ಯುವತಿ ಮುಖಕ್ಕೆ ಮುಖ ತಾಗಿಸಿ ಅಳುತ್ತಿದ್ದಾಳೆ. ಹೀಗೆ ಜಿಂಕೆ ಮತ್ತು ಯುವತಿ ತಮ್ಮ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದರು. ಐದನೇ ಪ್ರಶ್ನೆ ನೋಡೋಣ. ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದ? ಯುವಕ ತಾನು ಚುಕ್ಕಿಯನ್ನು ಹುಲಿಯ ಕೈಯಿಂದ ಪಾರು ಮಾಡಿದ ಕಥೆಯನ್ನು ಹೇಳಿದ. ಹುಲಿಗೂ ತನಗೂ ಆದ ಹೋರಾಟದ ಗಾಯದ ಗುರುತುಗಳನ್ನು ತೋರಿಸಿದ. ಮುದ್ದು ಮಾಡಿದ ರೀತಿಯನ್ನು ತಿಳಿಸಿದ. ಇನ್ನು ಮುಂದೆ ನೋಡೋಣ. ಈ ಅಂದರೆ ಕೆಳಗಿನ ಕೆಳಗೆ ನೀಡಿರುವ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯದಿದೆ. ಇಲ್ಲಿ ನೋಡೋಣ. ಮೊದಲೇದು, ಯಾವುದಾದರೂ ಒಂದು ಹಾಡ ಹಾಡುಗತೆ ಹೇಳು. ಈ ವಾಕ್ಯವನ್ನು ಹುಡುಗನು ಪುಟ್ಟಜ್ಜಿಗೆ ಹೇಳಿದನು. ಇನ್ನು ಎರಡನೇದು ನೋಡೋಣ. ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಉತ್ತರ, ಈ ಮಾತನ್ನು ಯಾರು ಹೇಳ್ತಾರಪ್ಪ ಅಂದ್ರೆ ಈ ಮಾತನ್ನು ಹುಲಿಯು ಯುವಕನಿಗೆ ಹೇಳಿತು. ಇನ್ನು ಮೂರನೇದು ಹೇಳೋಣ ನೋಡೋಣ. ಇದು ಸಾಕಿಕೊಂಡ ಜಿಂಕೆ. ಈ ಮಾತನ್ನು ಯಾರು ಹೇಳ್ತಾರೆ? ಯುವತಿ ಯುವಕನಿಗೆ ಹೇಳಿದಳು, ಇದು ಸಾಕಿಕೊಂಡ ಜಿಂಕೆ ಎಂದು. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಈ ಮಾತನ್ನು ಯುವತಿ ಯುವಕನಿಗೆ ಹೇಳಿದಳು. ಇನ್ನು ಮುಂದೆ ನೋಡೋಣ. ಈ ಕೆಳಗೆ ನೀಡಿದ ಸಾಚನೆಯಂತೆ ಉತ್ತರ ಬರೆಯಿರಿ. ಈ ಪಾಠದಿಂದ ಬಂದಿರುವ ಪ್ರಾಣಿಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನೀವು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು ಪಾಠದಿಂದ ಇರುವ ಪ್ರಾಣಿಗಳ ಒಂದು ಹೆಸರುಗಳನ್ನು ಬರೀಬೇಕಂತೆ. ಇಲ್ಲಿದ್ದಾವೆ ನೋಡಿ: ಹುಲಿ, ಚಿರತೆ, ಕಾಡುಕೋಣ, ಆನೆ, ಜಿಂಕೆ. ಮತ್ತು ಎರಡನೇ ಪ್ರಶ್ನೆ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಪುಟ್ಟಜ್ಜಿ, ಹುಡುಗ, ಯುವಕ, ಯುವತಿ, ಹುಡುಗ, ಹುಡುಗಿ. ಇನ್ನು ಮುಂದೆ ಉ ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಇಲ್ಲಿ ನೋಡೋಣ. ಒಂದು, ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆಯನ್ನು ಬರೆಯಿರಿ. ಇಲ್ಲಿ ಅಜ್ಜಿ ಮತ್ತು ಹುಡುಗನ ನಡುವೆ ಒಂದು ಸಂಭಾಷಣೆ ನಡೀತೈತಿ. ಮೊದಲು ಪಾಠ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು, ಅಜ್ಜಿ ಕತೆ ಹೇಳೋಕ್ಕಿಂತ ಮೊದಲು ನಡೀತೈತಿ ಇದು. ಆ ಸಂಭಾಷಣೆಯನ್ನು ಇಲ್ಲಿ ಬರೀರಿ ಅಂತ ಕ್ವಶನ್ ಕೇಳಿದ್ದಾರೆ. ಅದನ್ನು ನೋಡೋಣ. ಹುಡುಗ, ಪುಟ್ಟ ಪುಟ್ಟಜ್ಜಿ ಕತೆ ಹೇಳುತ್ತೀಯ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳುತ್ತೀಯ. ಅಜ್ಜಿ ಬಾ ಮಗ, ಅಜ್ಜಿ ಹೇಳ್ತಾಳೆ, ಬಾಗ ಬಾ ಮಗ ಹೇಳ್ತೀನಿ ಒಳ್ಳೇದೊಂದು ಕತೆಯ. ಹುಡುಗ ಕಂಬಕ್ಕೆ ಒರಗಿ ಕತೆ ಕೇಳಲು ಕುಳಿತವನು. ಅಜ್ಜಿ ಹೇಳ್ತಾಳೆ, ಯಾವ ಕತೆ ಹೇಳಲಿ ಎಂದು ಕೇಳುತ್ತಾಳೆ. ಹುಡುಗ, ಯಾವುದಾದರೂ ಒಂದು ಹಾಡುಗತೆ ಹೇಳು. ಅಜ್ಜಿ ಕತೆ ಹೇಳಲು ಪ್ರಾರಂಭಿಸುವಳು, ಪುಟ್ಟದೊಂದು ಊರ ಹೊರಗೆ ಎಂದು ಹೇಳ್ತಾಳೆ. ಇನ್ನು ಎರಡನೇ ಪ್ರಶ್ನೆ, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಯುವಕ ಮತ್ತು ಯುವತಿಯರ ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆ. ಯುವತಿ ಎದುರು ಬ ಬದರ ಬಂದ ಬ ಬದರದಾಗ, ಇಲ್ಲೊಂದು ಸ್ವಲ್ಪ ಮಿಸ್ಟೇಕ್ ಇದೆ, ಯುವತಿ ಎದುರು ಬಂದಾಗ ಆಗಬೇಕಾಯಿತು, ಸರಿ ಎಲ್ಲಿ ತಿಳ್ಕೊಂಬಿಡಿ. ಈಗ ಯುವತಿ: ಇದು ನಾವು ಸಾಕಿಕೊಂಡ ಜಿಂಕೆ. ಚುಕ್ಕಿಯ ಗುರುತಿಗೆ ಇದಕ್ಕೆ ನಾವು ಚುಕ್ಕಿ ಎಂದು ಕರೆಯುತ್ತೇವೆ. ಹುಲಿ ಅಟ್ಟಿಸಿಕೊಂಡು ಹೋದಾಗ ಇದರ ಕತೆ ಮುಗೀತು ಎಂದುಕೊಂಡಿದ್ದೆವು. ಆದರೆ ನನಗೆ ನಂಬಿಕೆ ಇತ್ತು, ಇದು ನನಗೆ ಇದು ನನಗೆ ಸಿಕ್ಕಿದೆ. ಯುವಕ ಹೇಳುತ್ತಾನೆ, ಒಂದು ದಿನ ಈ ಜಿಂಕೆ ಈ ಜಿಂಕೆ ಹುಲಿಯಿಂದ ತಪ್ಪಿಸಿಕೊಂಡು ಓಡಿ ಬಂತು. ತುಂಬ ಗಾಬರಿಯಾಯಿತು. ನಂತರ ಹಿಂದೆಯೇ ಹುಲಿ ಬಂದಿತು. ಹುಲಿ ಹೋರಾಡದಲ್ಲಿ ಅಂದಿನಿಂದ ಇದನ್ನು ಇದನ್ನು ನಾನೇ ಸಾಕುತ್ತಿದ್ದೇನೆ. ಯುವತಿ: ಇದು ನಮ್ಮ ಮನೆಯಲ್ಲಿಯೇ ಬೆಳೆದದ್ದು. ಬಿಟ್ಟು ನಾನಿರಲಾರೆ, ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಯುವಕ: ನಾನು ಸಹ ಅದನ್ನು ಬಿಟ್ಟು ಇರಲಾರೆ. ಹುಲಿಯ ಬಾಯಿಂದ ಕಾಪಾಡಿದ್ದೇನೆ, ಈಗ ಕೊಡಲಾರೆ. ಯುವತಿ: ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಮನೆಯೊಳಗೆ ಹೋಗಿ ಚುಕ್ಕಿಯನ್ನು ಅಪ್ಪಿಕೊಂಡಳು. ಈಗ ಉ ಕೆಳಗಿನ ಪದಗಳಿಗೆ ಅರ್ಥವನ್ನು ಬರೆಯಿರಿ. ಇವು ನೋಡೋಣ. ಪೊರೆ, ಪ್ರಾಣಿಗಿಂಡಿ, ಭಯ, ತೊಗಟೆ, ಮುದ್ದು, ಯುವತಾರೆ ಇವೆಲ್ಲ ಇವೆ. ಇವುಗಳ ಪದಗಳ ಅರ್ಥವನ್ನು ನೋಡೋಣ. ಪರೆ ಪೊರೆ ಅಂದರೆ ರಕ್ಷಿಸು, ಸಲಹು, ಕಾಪಾಡು. ಇನ್ನು ಔರಿ ಔರಿಣಿಗೆಂದೆ ಔರಿಣಿಗೆಂದೆ ಅಂದರೆ ಕಾಡಿನಲ್ಲಿರುವ ನೀರು ತುಂಬಿದ ಹಳ್ಳ. ಇನ್ನು ಭಯ ಅಂದರೆ ಹೆದರಿಕೆ ಮತ್ತು ಅಂಜಿಕೆ ಬಿಡುವುದು. ಇನ್ನು ತೊಗಟೆ ಅಂದ್ರೆ ಮರದ ಸಿಪ್ಪೆ. ಮುದು ಅಂದರೆ ಔಷಧಿ. ಯವತಾರು ಅಂದರೆ ಯಾವತ್ತಾದರೂ ಒಂದು ಇನ್ನೊಂದು ದಿನ. ಇನ್ನು ಇಲ್ಲಿ ರು ಕೆಳಗೆ ಆ ಪಟ್ಟಿಯಲ್ಲಿ ಪಟ್ಟಿಯಲ್ಲಿ ಹೆಸರುಗಳನ್ನು ಆ ಪಟ್ಟಿಯಲ್ಲಿರುವ ಹೆಸರಿಗೆ ಸಂಬಂಧಿಸಿದ ಮತ್ತೊಂದು ಪದವನ್ನು ಹಾಕಲಾಗಿದೆ ಎಂದು ಪ್ರಾಯ ಪದಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಹೊಂದಿಸಿ ಬರೆಯುವುದಿದೆ. ಅ ಪುಟ್ಟಜ್ಜಿ ಒಂದು ಇಲ್ಲಿ ಇದನ್ನು ಕೊಟ್ಟಿದ್ದಾರೆ, ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಹುಲಿಗೂ ಯುವಕನಿ ಯುವಕನಿಗೂ, ಕಾಡು ಮತ್ತು ಜಿಂಕೆ, ಚುಕ್ಕಿ ಸೊಪ್ಪು ಸದೆ ಬೇರು, ಮುದ್ದು ಕತೆ, ಹಳ್ಳದ ದಂಡೆ, ಹುಲಿ ಚಿರತೆ ಕಾಡು ಕೋಣ, ಉ ಜಗಳ ಊರು ಬೆಳೆಯಿತು. ಉತ್ತರಗಳು ಉತ್ತರಗಳು ಇಲ್ಲಿ ಇಲ್ಲಿ ತೋರಿಸಿದ್ದಾರೆ ನೋಡಿ. ಇಲ್ಲಿ ಮೊದಲೇ ಉತ್ತರಕ್ಕೆ ನಾಲ್ಕನೇದು ಅಂದ್ರೆ ಪುಟ್ಟಜ್ಜಿಯ ಕಥೆ ಅನ್ನು ಗುರುತಿಸಬೇಕು. ಇಲ್ಲಿ ನಿಮಗೆ ಸ್ವಲ್ಪ ತೋರಿಸ್ತೀನಿ, ಒಂದು ನಿಮಿಷ ನೋಡಿ. ಇಲ್ಲಿ ನಾನು ಹೇಳ್ತೀನಿ. ಅ ಇಲ್ಲೊಂದಿದೆ ನೋಡಿ. ಅ ಇದಕ್ಕೆ ಯಾವುದನ್ನು ಹೋಲಿಸ್ಬೇಕಂದ್ರೆ ಇಲ್ಲಿ ಇದೆ ನೋಡಿ. ಅ ಅಂದರೆ ಇಲ್ಲಿ ಪುಟ್ಟಜ್ಜಿಯ ಕತೆ, ಇದು ಒಂದನೇ ಉತ್ತರ. ಇಲ್ಲಿ ಒಂದು ಒಂದನೇದು ಉತ್ತರ. ಇನ್ನು ಎರಡನೇ ಉತ್ತರ ಕಾಡು. ಕಾಡು ಏನಿದೆ? ಕಾಡು, ಕಾಡಿನಲ್ಲಿರುವ ಹುಲಿ. ಇಲ್ಲಿ ನೋಡೋಣ, ಸ್ವಲ್ಪ ಮಿಸ್ಟೇಕ್ ಆಗ್ತದೆ. ಹಾಂ, ನೋಡೋಣ. ಅದು ಇಲ್ಲಿ ನೋಡಿ, ಎರಡನೇದು ಹುಲಿ ಚಿರತೆ ಕಾಡು ಕೋಣ, ಇದು ಎರಡನೇದು ನೋಡಿ. ಇದು ಇಲ್ಲಿ ಎರಡನೇದು ಕಾಡಿಗೆ ಬರೀಬೇಕು. ಯಾವುದನ್ನಂದರೆ ಹುಲಿ ಚಿರತೆ ಕಾಡು ಕೋಣ, ಇದನ್ನು ಬರೀಬೇಕು. ಇದನ್ನು ಬರೀರಿ, ಇಲ್ಲಿ ಕರೆಕ್ಟ್ ಆಗ್ತದೆ. ಇಲ್ಲಿ ನೋಡಿ ಈಗ ಇನ್ನು ಮೂರನೇದು ನೋಡೋಣ, ಚುಕ್ಕಿ. ಮೂರನೇದು ಏನಿದೆ? ಚುಕ್ಕಿ ಅಂತ ಇದೆ, ನೋಡೋಣ ಇಲ್ಲಿ. ಮೂರನೇದು ಚುಕ್ಕಿ ಏನಾಗ್ತದಪ್ಪ ಅಂದರೆ ಎರಡನೇದು ಬರ್ತದೆ. ಚುಕ್ಕಿ ಅಂದರೆ ಜಿಂಕೆ, ಚುಕ್ಕಿ ಜಿಂಕೆ, ಇದು ಇಲ್ಲಿಗೆ ಉತ್ತರ. ಇಲ್ಲಿ ಜಿಂಕೆ ಅಂತ ಕಾಣಿಸ್ತಾ ಇದೆಯಲ್ಲ, ಜಸ್ಟ್ ಇವಾಗ ಅದನ್ನು ಬರೆದ್ಬಿಟ್ರೆ ಉತ್ತರ ಆಗುತ್ತೆ. ಜಸ್ಟ್ ಇದೆ ನೋಡಿ, ಈ ಇಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಅರ್ಥ ಆಗ್ತಿರ್ಬೋದು. ಇಲ್ಲೇನಿದೆಯಲ್ಲ ಇದೆಲ್ಲ ಅವ್ರು ಕೊಟ್ಟಿದ್ದಾರಲ್ಲ, ಇದನ್ನು ನೀವು ನೋಡ್ಕೊಂಡ್ ಬರೆದ್ಬಿಡಿ. ಇಲ್ಲಿ ನೋಡಿ ಉತ್ತರಗಳು ಇದೆಯಲ್ಲ, ಇಲ್ಲಿ ಫೋರ್ ಅಂತ ಇದೆ, ಇಲ್ಲಿ ಫೈವ್ ಅಂದರೆ ಐದು, ಎರಡು, ಮೂರು, ಆರು, ಒಂದು, ಇವುಗಳನ್ನ ಹೊಂದಿಸಿ ಬರೆಯಿರಿ. ನಿಮಗೆ ಪುಸ್ತಕ ನೋಡ್ರೆ ಪೂರ್ತಿ ಈಸಿಯಾಗಿ ಗೊತ್ತಾಗ್ಬಿಡ್ತೈತಿ. ಇನ್ನು ಮುಂದೆ ನೋಡೋಣ, ಅ ಮತ್ತು ಆ ಪಠ್ಯ ಪದಗಳನ್ನು ಹೊಂದಿಸಿ ನಂತರ ಅವುಗಳನ್ನು ಸೇರಿಸಿ ವಾಕ್ಯಗಳನ್ನು ರಚಿಸಿ. ಇಲ್ಲಿ ಅ ಮತ್ತು ಆ ಪಠ್ಯ ಪದಗಳನ್ನು ಜೋಡಿಸಿ ಇಲ್ಲಿ ಒಂದು ಏನು ಮಾಡ್ಬೇಕಪ್ಪ ಅಂದ್ರೆ ವಾಕ್ಯವನ್ನು ರಚಿಸಿ ಅಂದ್ರೆ ಇಲ್ಲಿ ನಾವು ಡೈರೆಕ್ಟಾಗಿ ವಾಕ್ಯವನ್ನು ನೋಡಿ ಪೇರ್ನ ಬರ್ಕೊಂಡ್ಬಿಡ್ರಿ. ಇಲ್ಲಿದೆ ನೋಡಿ, ಪುಟ್ಟಜ್ಜಿ ಕಥೆಯನ್ನು ಹೇಳಿದಳು. ಕಾಡು ಹುಲಿ ಚಿರತೆ ಕಾಡು ಕೋಣ, ಜಿ ಚುಕ್ಕಿ ಜಿಂಕೆಯ ಹೆಸರು. ಇಲ್ಲಿ ಮುದ್ದು ಸೊಪ್ಪು ಸದೆ ಬೇರು ತೊಗಟೆಗಳನ್ನು ಉಪಯೋಗಿಸಿದರು. ಹಳ್ಳದ ದಂಡೆ ಊರು ಬೆಳೆಯಿತು. ಜಗಳ ಹುಲಿಗೂ ಯುವಕನಿಗೂ ಮಧ್ಯೆ ಜಗಳ ನಡೀತು. ಇಲ್ಲಿ ನೀವೇನು ನೋಡ್ಕೋಕೆ ಹೋಗ್ಬೇಡ್ರಿ, ಇಲ್ಲಿ ಡೈರೆಕ್ಟಾಗಿ ಉತ್ತರವನ್ನು ಬರೆದ್ಬಿಡ್ರಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತ ಇವೆ ನೋಡಿ. ಇನ್ನು ಭಾಷಾಭ್ಯಾಸ ಚಟುವಟಿಕೆ ನಿಮಗೆ ಶಿಕ್ಷಕರು ಬರೀ ಅಂದ್ರೆ ಮತ್ತೊಂದು ವಿಡಿಯೋದಾಗ ಕಳಿಸ್ತನು. ನೀವು ಭಾಷಾಭ್ಯಾಸ ಚಟುವಟಿಕೆ ಬೇಕೇ ಅಂದ್ರೆ ಕಮೆಂಟ್ನ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಗ್ಯಾರಂಟಿ ಒಬ್ಬರ ಕಮೆಂಟ್ ಮಾಡಿರಿ ನಿಮಗಾಗಿನ ವಿಡಿಯೋ ರೆಡಿ ಮಾಡ್ತನು. ನಿಮ್ಗೆ ಭಾಷಾ ಭಾಷಾಭ್ಯಾಸ ಚಟುವಟಿಕೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಕಡೆ ಅದಾವು, ಅವೆಲ್ಲಗಳು ನಿಮ್ಗೆ ನಿಮ್ಮ ಜೊತೆ ಏನು ಮಾಡ್ತನು ಶೇರ್ ಮಾಡ್ತನು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಅವರು ಕೂಡ ಬರಲಿ, ಪೇರೆಲ್ಲ ನಿಮ್ಮ ಜೊತೆನ ಮುಂದುವರಲಿ. ಧನ್ಯವಾದಗಳೊಂದಿಗೆ ಈ ವಿಡಿಯೋ ಮುಗಿಸ್ತನು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.